ದಿವಂಗತ ಅಲ್ಲಾ ಬಕ್ಷ್ ಎಂಎಲ್ಎ ಪ್ಯಾರ್ಸಾಬ್ ಅವರ ಎರಡನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಶಿರಾನಗರದ ಜಮಿಯಾ ಶಾದಿ ಮಹಲ್ನಲ್ಲಿ ಶಿರಾನಗರದ ಪ್ರತಿಷ್ಠಿತ ZBS groups ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಆರ್ಥಿಕ ನೆರವು ನೀಡಲಾಯಿತು.
वास्ते कर रही, हमारे वास्ते कर रहे नहीं, दूसरे किसके वास्ते कर रहे नहीं, हमारा अब्बा के वास्ते उनके ईसाल सवाब के वास्ते कर रहे हैं।
ಶಿರಾ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ಕಾಂಗ್ರೆಸ್ ಯುವ ನಾಯಕ ಸಂಜಯ್ ಜಯಚಂದ್ರ, ನಗರಸಭೆ ಆಯುಕ್ತ ರುದ್ರೇಶ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
अल्लाह वो ताकत दिया तो उसे कर रहे हैं हमें। और हमें जो ही ये दूसरा साल है, अब भी जब तक हमें तीन भाई जिंदा ही ये कंटिन्यू चलते रहता, ये कंटिन्यू चलते रहता। अभी बहुत से हमारे काम करने के सामने इंशाल्लाह वो भी वक्त दर वक्त को तुम ना बोलते हमें, सुनाते, वो सब करते हमें। और उसके बाद ये वो हमारे बच्चों से मैं एक ये करता हूँ, अपील करता हूँ, अच्छा पढ़ो, डॉक्टर बनो, इंजीनियर बनो, ठीक है। तो जो तुम्हें पढ़ते वो तुम्हारी दौलत है, वो प्रॉपर्टी। आज।
ಮುಖಂಡರುಗಳು ಕೂಡ ಮಾಡುವಂತ ಕೆಲಸವನ್ನು ಮಾಡಿ ಮಕ್ಕಳನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆಗ ಮಾತ್ರ ಈ ಸಮಾಜದಲ್ಲಿ ಬದಲಾವಣೆಯನ್ನು ಕಾಣೋದಕ್ಕೆ ಸಾಧ್ಯ ಆಗ್ತದೆ. ಆಗ ಮಾತ್ರ ಇವತ್ತು ಉದ್ಯೋಗಸ್ಥರಾಗೋದಕ್ಕೆ ಇನ್ನೊಂದಕ್ಕೆ ಸಹಾಯ ಆಗ್ತದೆ. ಇವತ್ತು ಸಿರಾದಲ್ಲಿ ಕೈಗಾರಿಕೆಗಳು ಸಾಕಷ್ಟು ರೀತಿಯಲ್ಲಿ ಬರಕ್ಕೆ ಪ್ರಾರಂಭ ಆಗಿದೆ. ನಿಮ್ಮ ಮಕ್ಕಳು ವಿದ್ಯಾವಂತರಾಗಿ ಮುಂದೆ ಬಂದ್ರೆ ಉದ್ಯೋಗಕ್ಕೋಸ್ಕರ ಎಲ್ಲೂ ಬೆಂಗಳೂರಿಗೆ ಹೋಗ್ಬೇಕಾಗಿಲ್ಲ. ಇನ್ಮೇಲೆ ಸಿರಾದಲ್ಲೇ ಉದ್ಯೋಗಗಳು ಕೂಡ ಸಿಗ್ತಕ್ಕಂಥ ವಾತಾವರಣ ಕೂಡ ಸೃಷ್ಟಿಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳೋದ್ ಜೊತೆಗೆ ಈಗ ಈಗಾಗಲೇ ಮಾತಾಡ್ಬೇಕಾದಾಗ ಹೇಳಿದ್ರು, ಜೀಶಾನ್ ಹೇಳಿದ್ರು, ಹೇಮಾವತಿ ನೀರು ನಮಗಿನ್ನೂ ಮಳೆ ಬರಲಿಲ್ಲ ಸಿರಾದಲ್ಲಿ, ಮಳೆ ಇನ್ನೂ ಪ್ರಾರಂಭನೇ ಆಗಿಲ್ಲ. ಇಲ್ಲಿ ಎಲ್ಲಿ ಯಾವ ಕೆರೆಗೂ ಸಹಿತ ಒಂದು ತೊಟ್ಟು ನೀರು ಬಂದಿಲ್ಲ. ಆದ್ರೂ ಕೂಡ ಕಳೆದ 15-20 ದಿವಸದಿಂದ ಹೇಮಾವತಿ ನೀರು ಬರ್ತಾ ಇದೆ. ಈಗಾಗಲೇ ಕಳ್ಳಂಬೆಳ್ಳ ಕೆರೆ ಬಿಟ್ಟು ಸಿರಾ ಕೆರೆಗೆ ಸುಮಾರು 1 ಅಡಿ ನೀರು ಅಲೆ ಬಂದಿದೆ. ಇನ್ನು 5-6 ತಿಂಗಳು, ನಾನು ಅದನ್ನು ಹೇಳಂಗಿಲ್ಲ, ಎಷ್ಟು ದಿವಸ ನೀರು ಬರುತ್ತೆ ಅಂತ ಹೇಳಂಗಿಲ್ಲ. ವಿರೋಧ ಪಕ್ಷದವರು ಕಾಯ್ಕೊಂಡಿರ್ತಾರೆ, ಅಂದ್ರೆ ಏನಾದ್ರೂ ಕೂಡ ಟೀಕೆ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಎಷ್ಟು ದಿವಸ ನೀರು ಸಿರಾದಲ್ಲಿ ಜನಸಂಖ್ಯೆ ಎಷ್ಟಿತ್ತು 2008ರಲ್ಲಿ ಅಂದ್ರೆ 45,000ದಿಂದ 50,000 ಒಳಗಿತ್ತು.
ಇವತ್ತು ಲಕ್ಷದ ಮೇಲೆ ಹೋಗಿದೆ. 1,10,000, 12,000 ಜನಸಂಖ್ಯೆ ಆಗಿದೆ. ಅಂದ್ರೆ ಇವತ್ತು ಎಲ್ಲರೂ ಕೂಡ ಸಿರಾದಲ್ಲಿ ಇರಬೇಕು, ಸಿರಾದಲ್ಲಿ ವಾಸ ಮಾಡಬೇಕು ಅನ್ನೋದ್ರ ಜೊತೆಗೆ ನಾನು ಇನ್ನೊಂದು ಪುಣ್ಯ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಸೇರಿ, ಇವತ್ತು ಕೌನ್ಸಿಲರ್ಸ್ ಎಲ್ಲರೂ ಸೇರಿ, ಇಲ್ಲಿ ಆಯುಕ್ತರು ಕೂಡ ಇಲ್ಲೇ ಇದ್ದಾರೆ, ಕೌನ್ಸಿಲರ್ಸ್ ಎಲ್ಲ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಏನಂತ ಹೇಳಿದ್ರೆ, ಕನಿಷ್ಠ ಆದ್ರೂ ಕೂಡ ಈ ಸಿರಾ ತಾಲೂಕಿನಲ್ಲಿ 20,000 ಜನರಿಗೆ ಸೈಟನ್ನ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿದ್ವಿ. ಬಹುಶಃ 20,000 ಸೈಟನ್ನ ಒಂದು ಸಂದರ್ಭದಲ್ಲಿ ಕೊಡ್ತಕ್ಕಂಥದ್ದು ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ನಡೆದಿಲ್ಲ. ಅಂತ ಪವಾಡ ಇವತ್ತು ಸಿರಾದಲ್ಲಿ ನಡೀತಾ ಇದೆ. ಸಿರಾ ಟೌನ್ ನಲ್ಲೇ ಎಷ್ಟು ಅಂತಂದ್ರೆ ಒಂದು 5-6 ಸಾವಿರ ಸೈಟ್ ಅನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ವಿ. ಇವತ್ತು ಒಂದೊಂದು ಸೈಟಿನ ಬೆಲೆ 10 ಲಕ್ಷ, 12 ಲಕ್ಷದ ಮೇಲೆ ಇದೆ. ಅದು ಆದ್ರೆ.
Afsa Banu. Kind stage pro. Misbah Ahmed, son of Salar Ahmad, parents के साथ हो। खालिद सैफुल्ला, मोहम्मद सुफियान होवा, पेरेंट्स के साथ हो। औरतों के लिए अल मोहम्मद फैजान किया गया है। On the stage, Kaino Arfat Alam, daughter of Arrehan Hidayatullah. Next, Abu Bakr, daughter of Feroz Pasha of Mohammad Munir. से खाना खा ले जाओ ऊपर।
ಈ ದಿನ ಒಂದು ವಿಶೇಷವಾದಂತ ದಿನ. ಆಮೇಲೆ ಈ ದಿನ ನನಗೆ ಅತ್ಯಂತ ಖುಷಿ ತಂದಿರುವಂತ ದಿನ. ನಾನು ಈಗ ತಾನೇ ನಮ್ಮ ಅಲ್ಲಾ ಬಕ್ಷ್ ಅಂದ್ರೆ ನಮ್ಮ ಪ್ರೀತಿಯ ಪ್ಯಾರು ಸಾಬ್ರು ಅಂತ ಏನ್ ನಾವೇನ್ ಹೇಳ್ತಿದ್ವಿ, ಅವರ ಮಕ್ಕಳು ಮುತ್ತಿನಂತ ಮೂರು ಜನ ಮಕ್ಕಳು ಇವತ್ತಿನ ದಿನ ಅವರು ಒಟ್ಟಿಗೆ ಕೂಡಿ ನಮ್ಮ ಶಿರಾ ಜನತೆ, ಶಿರಾ ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವರಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಉನ್ನತವಾಗಿ ಯಾರು ಮಾರ್ಕ್ಸ್ ತಗೊಂಡಿದ್ದಾರೆ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ರು. ಅದರಲ್ಲಿ ವಿಶೇಷತೆ ನಾನು ಏನ್ ಕೇಳ್ತೇನೆ ಅಂತಂದ್ರೆ, ಏನ್ ನೋಡ್ತೇನೆ ಅಂತಂದ್ರೆ, ಇಲ್ಲಿ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟು ಈ ಯಾವ ರೀತಿಯಲ್ಲಿ ಉತ್ತಮವಾದಂತ ಸಮಾಜವನ್ನ ನಿರ್ಮಾಣ ಮಾಡ್ಬೇಕು ಅಂತೇಳಿ ಅವರು ಒಂದು ಮುಂದಾಲೋಚನೆಯನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಹೋದ್ ವರ್ಷನೂ ಮಾಡಿದ್ರು, ಈ ವರ್ಷನೂ ಕೂಡ ಮಾಡಿದ್ದಾರೆ. ಅದರಲ್ಲಿ ನಾನು ಈ ವರ್ಷ ಭಾಗವಹಿಸಿದ್ದೇನೆ. ನನಗೆ ಬಹಳ ಖುಷಿ ಆಯ್ತು. ಶಿಕ್ಷಣಕ್ಕೆ ಒತ್ತು ಕೊಟ್ಟು ಯಾವ ರೀತಿಯಲ್ಲಿ ನನ್ನ ಫ್ರೆಂಡ್ಸ್ ಏನಿದ್ದಾರೆ, ನನ್ನ ಸಹಭಾಗಿಗಳು ಹೇಗೆ ಏನಿದ್ದಾರೆ ಮಾಡಿರುವಂತದ್ದು ಅತ್ಯಂತ ಖುಷಿಯನ್ನು ತಂದಿದೆ. ನಾನು ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಪ್ಯಾರು ಸಾಬ್ರ ಅಂದ್ರೆ ಅವ್ರ ಹೆಸರಲ್ಲೇ ಪ್ಯಾರ್ ಇದೆ. ಅಂದ್ರೆ ನಾವೆಲ್ಲ ಪ್ರೀತಿ ಮಾಡ್ತಿದ್ವಿ ಅವ್ರನ್ನ. ಅವರನ್ನ ನೆನೆಯುವಂತ ಒಂದು ಸುದಿನ. ಆಮೇಲೆ ನಮ್ಮ ಪ್ರೀತಿಯ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡುವಂತ ಒಂದು ದಿನ. ಎಲ್ಲ ಪ್ರತಿಯೊಂದು ಮಕ್ಕಳನ್ನು ನಾನು ಇವತ್ತಿನ ದಿನ ಮಾತನಾಡಿಸಿ ಅವರಿಗೆ ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಸತ್ಪ್ರಜೆಗಳಾಗ್ಲಿ ಮುಂದಿನ ದಿನ ಅಂತೇಳಿ ಆಶಿಸ್ತಾ ನಾನು ಅವರಿಗೆ ಇವತ್ತಿನ ದಿನ ಆ ಸನ್ಮಾನವನ್ನ ಮಾಡಿದೆ. ಇದನ್ನ ಮಾಡಿದಂತ ನನ್ನ ಯಾರು ಮಕ್ಕಳಾದ ಮೂರು ಜನಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆಮೇಲೆ ಈ ರೀತಿಯ ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ನಡೀತಾನೆ ಇರ್ಬೇಕು, ನಡಿಬೇಕು. ಆಮೇಲೆ ನಮ್ಮ ಮಕ್ಕಳು ಉನ್ನತ ಶಿಕ್ಷಣದಲ್ಲಿ ಉನ್ನತ ಮಟ್ಟದಲ್ಲಿ ಇರ್ಬೇಕು. ಶಿರಾ ಒಂದು ಆ ರೀತಿಯಾದಂತ ಒಂದು ನಗರಿ. ಆಮೇಲೆ ನಮ್ಮ ತಂದೆ ಕಂಡಂತ ಕನಸು ಏನು, ವಿದ್ಯಾನಗರಿ ಮಾಡ್ತೇನೆ ಶಿರಾ ಅಂತ ಏನು ಹೇಳ್ತಿದ್ದಾರೆ, ಅದೇ ರೀತಿಯಾದಂತ ವಿದ್ಯಾವಂತರು ಇಲ್ಲಿ ರೆಡಿ ಆಗ್ತಿದ್ದಾರೆ. ಅದಕ್ಕೆ ನಾನು ಇವರು ಕೊಟ್ಟಿರುವಂತ ಇವತ್ತು ಕಾಣಿಕೆ ನಾನು ಸದಾ ಅವರಿಗೆ ಚಿರಋಣಿ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ.